ಶ್ರೀ ಮಲೆಮಹದೇಶ್ವರ ದೇವಸ್ಥಾನ, mahadeshwara betta, chamarajanagar ಜಿಲ್ಲೆ hanur ತಾಲೂಕಿಗೆ ಸೇರಿರುವ ಮಲೆಮಹದೇಶ್ವರ ದೇವಸ್ಥಾನ. ಇದು ಮೈಸೂರಿನಿಂದ ನೂರೈವತ್ತು ಕಿಲೋಮೀಟರ್ ದೂರದಲ್ಲಿ, ಬೆಂಗಳೂರಿನಿಂದ ಇನ್ನೂರತ್ತು ಕಿಲೋಮೀಟರ್ ದೂರದಲ್ಲಿದೆ. ಪ್ರತಿದಿನ ಸಾವಿರಾರು ಸಂಖ್ಯೆಯಲ್ಲಿ ಕರ್ನಾಟಕದ ಮೂಲೆ ಮೂಲೆಯಿಂದ ಹಾಗೂ ತಮಿಳುನಾಡು ಕಡೆಯಿಂದ ಲಕ್ಷಾಂತರ ಭಕ್ತರು ಮಹದೇಶ್ವರನ ದೇವಸ್ಥಾನವನ್ನು ನೋಡಲು ಬರುತ್ತಾರೆ. ಈ ದೇವಸ್ಥಾನವು ಸಮುದ್ರದ ಮಟ್ಟಕ್ಕಿಂತ ಮೂರು ಸಾವಿರ ಅಡಿ ಎತ್ತರದಲ್ಲಿದೆ. ಸುಂದರವಾದ ದಟ್ಟವಾದ ಬೆಟ್ಟ ಗುಡ್ಡಗಳ ಮಧ್ಯೆ ಮಲೆಮಹದೇಶ್ವರ ದೇವಸ್ಥಾನ ಇರುವುದು ಭಕ್ತಾದಿಗಳಿಗೆ ಒಂದು ಖುಷಿಯನ್ನು ಕೊಡುತ್ತದೆ. ಸಾವಿರಾರು ಪ್ರಾಣಿ ಸಂಕುಲಕ್ಕೆ ಒಂದು ಆಶ್ರಯ ದಾಣವಾಗಿರುವ maleyamahadeshwarabetta ಕರ್ನಾಟಕದ ಒಂದು ಅರಣ್ಯ ಸಂಪತ್ತನ್ನು ಹೊಂದಿದೆ. ಶಿವರಾತ್ರಿಯ ವಿಶೇಷವಾದ ದಿನಗಳಲ್ಲಿ ಭಕ್ತಾದಿಗಳು ಕಾಲು ನಡಿಗೆಯಲ್ಲಿ ನಡೆದುಕೊಂಡು ಬೆಟ್ಟವನ್ನು ಹತ್ತಿ ಈ ಮಾರ್ಗದಲ್ಲಿ ದೇವಸ್ಥಾನಕ್ಕೆ ಬರುತ್ತಾರೆ. ಇಂತಹ ಎಪ್ಪತ್ತೇಳು ಮಲೆಗಳು ಈ ಬೆಟ್ಟಗಳ ಮಧ್ಯೆ ಮಲೆಮಹದೇಶ್ವರ ದೇವಸ್ಥಾನ ಇದೆ. ಮಹದೇಶ್ವರರು ಸುಮಾರು ಐನೂರು ವರ್ಷಗಳ ಹಿಂದೆ ಉತ್ತರದಿಂದ ದಕ್ಷಿಣದ ಕಡೆಗೆ ಬರುತ್ತಾರೆ. ಅವರು ದಕ್ಷಿಣದ ಕಡೆಗೆ ಬಂದು ಸುತ್ತೂರಿನ ಮಠದಲ್ಲಿ ತಮ್ಮ ಕೆಲಸವನ್ನು ಮಾಡಿ ನಂತರ kolleygalದ ಕುಂತೂರು ಬ ಪ್ರಭುದೇವ ಸ್ವಾಮಿ ಶಿಷ್ಯನಾಗಿ ನಂತರ ಹೀಗೆ ತಮ್ಮ ಬಾಲ್ಯವನ್ನು ಕಳೆದು ಪವಾಡಗಳನ್ನು ಮಾಡಿ ತಮ್ಮ ಕೊನೆಯ ಕಾಲದಲ್ಲಿ ಮಹದೇಶ್ವರನ ಬೆಟ್ಟದಲ್ಲಿ ಬಂದು ನೆಲೆಸಿದರು ಎಂದು ಜನಪದ ವಿದ್ವಾಂಸರ ಅಭಿಪ್ರಾಯ. ಆ ಕಾಲದಲ್ಲಿ ಈ ಭಾಗದ ದೊಡ್ಡ ರೈತ ಜುಂಜೇಗೌಡ ಕುರುಬ ಸಮಾಜಕ್ಕೆ ಸೇರಿದವನು. ಕುರುಬರ ಗೌಡರಾದ ಜುಂಜೇಗೌಡ ಮಹದೇಶ್ವರನ ಭಕ್ತನಾಗುತ್ತಾನೆ. ಅವನು ಇಲ್ಲಿ ಮಹದೇಶ್ವರ ದೇವಸ್ಥಾನವನ್ನು ಕಟ್ಟಿಸಿದ ಎಂದು ಜಾನಪದದ ವಿದ್ವಾಂಸರು ಹೇಳುತ್ತಾರೆ. ಇದೇ ಸಂದರ್ಭದಲ್ಲಿ ಮಹದೇಶ್ವರರು ತಮ್ಮ ವಾಹನ ಹುಲಿಯ ವಾಹನದ ಮೇಲೆ ಕೂತುಕೊಂಡು ಇಲ್ಲಿನ ಕಾಡ ಜನಗಳ ಮತ್ತು ಭಕ್ತರಿಗೆ ಪವಾಡಗಳನ್ನು ಮಾಡುತ್ತಾ ಲೋಕ ಕಲ್ಯಾಣ ಕೆಲಸವನ್ನು ಮಾಡುತ್ತಾರೆ. ಕೊನೆಗೆ ಮಹದೇಶ್ವರರು ಈ ದೇವಸ್ಥಾನದಲ್ಲಿ ನೆಲೆ ನಿಂತು ಶಿವನ ಅವತಾರವಾಗಿ ಮಹದೇಶ್ವರರಾಗಿ ಪ್ರಸಿದ್ಧಿಯಾಗಿದ್ದಾರೆ. ಭಕ್ತಾದಿಗಳಿಗೆ ಬೇಡಿದ ವರವನ್ನು ಕೊಡುತ್ತಾ ಈ ಗರ್ಭಗುಡಿಯಲ್ಲಿ ನೆಲೆಸಿದ್ದಾರೆ.
ಮಾದೇವ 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 ಮಾದೇವ. ಸೋಜುಗದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಸೋಜುಗದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಅಂದಾವರೆ ಮುಂದಾವರೆ ಮತ್ತೆ ತಾವರೆ ಪುಷ್ಪ, ಅಂದಾವರೆ ಮುಂದಾವರೆ ಮತ್ತೆ ತಾವರೆ ಪುಷ್ಪ, ಚಂದಕ್ಕೆ ಮಾಲೆ ಬಿಲ್ಪತ್ರೆ ಮಾದೇವ ನಿಮ್ಗೆ, ಚಂದಕ್ಕೆ ಮಾಲೆ ಬಿಲ್ಪತ್ರೆ ತುಳಸಿದಳವ ಮಾದಪ್ಪನ ಪೂಜೆಗೆ ಬಂದು ಮಾದೇವ ನಿಮ್ಮ ಸೋಜುಗದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ.
ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಬೆಟ್ಟಕ್ಕೊಂಡೋಗೋರ್ಗೆ ಹಟ್ಟಿ ಹಂಬಲವ್ಯಾಕ, ಬೆಟ್ಟದ ಮಾದೇವ ಗತಿಯೆಂದು ಮಾದೇವ ನೀವೇ.
ಭಕ್ತಾದಿಗಳಿಗೆ ದಾಸೋಹ ಭವನ. ನಂತರ ಅದರಿಂದ ಸ್ವಲ್ಪ ಮುಂದೆ ಹೊರಟ್ರೆ ನಮಗೆ ಅಂತರ್ಗಂಗೆ ಸಿಗುತ್ತದೆ. ವರ್ಷ ಪೂರ್ತಿ ನೀರಿನಿಂದ ಕೂಡಿರುವ ಈ ಅಂತರ್ಗಂಗೆ ಭಕ್ತಾದಿಗಳು ಇಲ್ಲೇ ಸ್ನಾನವನ್ನು ಮಾಡಿ ದೇವರಿಗೆ ಮುಡಿಯನ್ನು ಕೊಟ್ಟು ದೇವರ ದರ್ಶನಕ್ಕೆ ಬರುತ್ತಾರೆ. ಈ ಅಂತರ್ಗಂಗೆ ವರ್ಷ ಪೂರ್ತಿ ನೀರಿನಿಂದ ಕೂಡಿರುತ್ತದೆ.
ಕಪ್ಪಾಳೆ ಬೆಳಗಿಯು ನೀ ತುಪ್ಪವಾಗಾಸೆಯುನಿ ಕಿತ್ತಾಳೆ ಹಣ್ಣ ತಂದೇನಿ ಮಾದೇವ ನಿಂಗೆ, ಕಿತ್ತಾಳೆ ಹಣ್ಣ ತಂದೇನಿ ಮಾರವ್ವ, ಕಿತ್ತಾಡಿ ಬರುವೆ ಪಲಸೆಗೆ ಮಾದೇವ ನಿಮ್ಮ ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ.